ಮುದಗಲ್ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡಲು, ಶಾಶ್ವತ ಕುಡಿಯುವ ನೀರಿಗಾಗಿ ಕೋಟೆ ಉತ್ಸವ ಮಾಡಲು ಸಲುವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ಸಂಘಟನೆ ಹಾಗೂ ಮಾಜಿ ಶಾಸಕ ಎಂ ಗಂಗಣ್ಣರವರ ಅಭಿಮಾನಿ ಬಳಗದಿಂದ ಪಾದಯಾತ್ರೆ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರಿಗೆ ಮನವಿ ಪತ್ರ ಸಲ್ಲಿಸಲಿದ್ದಾರೆ. ಲಿಂಗಸುಗೂರು ಪಟ್ಟಣದ ಮಾರ್ಗದ ಮೂಲಕ ಸುಮಾರು 40 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಬುಧವಾರ ಹಟ್ಟಿಚಿನ್ನದಗಣಿ ಪಟ್ಟಣದಲ್ಲಿ ಕರವೇ ಕಾರ್ಯಕರ್ತರಿಂದ ಹಾಗೂ ಮಾಜಿ ಶಾಸಕ ಎಂ ಗಂಗಣ್ಣರವರ ಅಭಿಮಾನಿ ಬಳಗದಿಂದ ಮನವಿ. ಈ ಸಂದರ್ಭದಲ್ಲಿ ಕರವೇ ಅಧ್ಯಕ್ಷರಾದ ಎಸ್ಎಂ ಸಾಬ್, ಶಾಲಂ ಸಾಬ್, ಸಂತೋಷ್ ಕುಮಾರ್, ಪುರಸಭೆ ಉಪಾಧ್ಯಕ್ಷರಾದ ಅಜ್ಮೀರ್ ಬೆಳ್ಳಿ ಕತ್ತಮ್ಮನಗುತ್ತೇದಾರ್, ಮಂಜುನಾಥ್ ಬನ್ನಿಗೋಳಕರ್, ಮೆಹಬೂಬ್ ಕಡ್ಡಿಪುಡಿ, ಗುರುಬಸಪ್ಪ ಸಜ್ಜನ್, ಶಿವರಾಜ್ ತಳವಾರ್, ದುರ್ಗಪ್ಪ ಕಟ್ಟಿಮನಿ ಮುಂತಾದವರು ಉಪಸ್ಥಿತರಿದ್ದರು.
ಆಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರು ನಾಳೆ 6ನೇ ತಾರೀಕು ಹಟ್ಟಿ ಚಿನ್ನದ ಗಣಿಗೆ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆಗಾಗಿ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ಮುದಗಲ್ ಪಟ್ಟಣದ ಜನತೆಯ ಪರವಾಗಿ ಇವತ್ತು ನಾವೆಲ್ಲರೂ ಮುದಗಲ್ ಪಟ್ಟಣದಿಂದ ಪಾದಯಾತ್ರೆಯ ಮೂಲಕ ಹಟ್ಟಿ ಚಿನ್ನದ ಗಣಿಗೆ ಹೋಗ್ತಾ ಇದ್ದೇವೆ. ನಮ್ಮ ನಾಡಿನ ದೊರೆಯಲ್ಲಿ ನಾವು ಮನವಿ ಮಾಡುವುದೇನೆಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಬಡ ಜನರ ಪರ ಯಾವತ್ತೂ ಧ್ವನಿ ಎತ್ತುತ್ತಾ ಅವರು ಆ ಪದವಿಗೆ ಎರಡನೇ ಬಾರಿ ಸಿದ್ದರಾಮಯ್ಯನವರು ಅಲಂಕರಿಸಿದ್ದಾರೆ ಮುಖ್ಯಮಂತ್ರಿ ಪದವಿಗೆ. ಯಾವಾಗಲೂ ಒಂದು ಕಾಲದ ಹಿಂದಿನ ಕಾಲದಿಂದಲೂ ಒಂದು ಇತಿಹಾಸ ಇದೆ. ಯಾವಾಗಾದರೂ ಮುಖ್ಯಮಂತ್ರಿಗಳು ಯಾವ ಭಾಗದಲ್ಲಿ ಬರ್ತಾರೆ, ಆ ಭಾಗದ ಸಮಸ್ಯೆ, ಜ್ವಲಂತ ಸಮಸ್ಯೆಗಳನ್ನು ಅರಿತು ಆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತಹ, ಪರಿಹಾರವನ್ನು ಕೊಡುವಂತಹ ವ್ಯವಸ್ಥೆ ಹಿಂದಿನಿಂದಲೂ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ.